ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಬದುಕಿನ ಬೆಂಡಿಗೆ ಅಂಟಿರೋ ಜೋಳದ ಕಾಳುಗಳ ನೋಡು.
ಹೌದಪ್ಪ.
ಸಿಪ್ಪೆಯ ಸೂರಿನಲ್ಲಿ ಸಹಜೀವನ ಮಾಡು ಅವರೆ ಕಾಳುಗಳ ನೋಡು.
ಶಬಾಷ್.
ಭೂಮಿಗೆ ಒಟ್ಟಿಗೆ ಬಂದು ಬೆಳೆದರೆ ಒಟ್ಟಿಗೆ ಬೆಳೆದು ಆಹ ಬಾಳೋ ದವಸದಂತೆ ನಾವು. ಅದಪ್ಪ ಬಾಳೆಯಂತೆ ಹಲಸಿನಂತೆ ದಾಳಿಂಬೆಯಂತೆ ನಾವು. ವಾರೆ ವಾ, ಒಗ್ಗಟ್ಟೆ ಸೃಷ್ಟಿ ನಿಯಮ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ಅಭಿರುಚಿ ಬೆಳೆದವನೇ ಬಾಳಿನ ಅಡಿಗೆಯ ದೊರೆಯಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಕಳೆದೆಯನ್ನ ಧರ್ಮವ ಬೆಳಗಿದೆಯನ್ನ ಕರ್ಮವ ಕಳೆದೆಯನ್ನ ಬಾಬಾರು ಇನ್ನೊಮ್ಮೆ ಬಸವಣ್ಣ, ಬಾಬಾರು ಈ ಭುವಿಗೆ ಬಸವಣ್ಣ. ಧರ್ಮವ ಬೆಳಗಿದೆಯನ್ನ ಕರ್ಮವ ಕಳೆದೆಯನ್ನ, ಧರ್ಮವ ಬೆಳಗಿದೆಯನ್ನ ಕರ್ಮವ ಕಳೆದೆಯನ್ನ, ಬಾರು ಇನ್ನು.
ನಿರ್ದೇಶಕರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕು. ಹಾಗೆ ಶ್ರೀಮತಿ ಢವಳೆ ಮೇಡಮ್, ನಿರ್ದೇಶಕರು, ಪ್ರಾಥಮಿಕ ಶಾಲಾ ಶಿಕ್ಷಕರ.
ಅಕ್ಷರ ಕಲಿಸಿದ ಅಕ್ಷರದವ್ವಗೆ ವಂದಿಸುವೆ ನಾ ವಂದಿಸುವೆ. ಅಕ್ಷರ ಕಲಿಸಿದ ಅಕ್ಷರದವ್ವಗೆ ವಂದಿಸುವೆ ನಾ ವಂದಿಸುವೆ. ದೇಶದ ಪ್ರಥಮ ಶಿಕ್ಷಕಿಗೆ ಸಾವಿತ್ರಿಬಾಯಿ ಫುಲೆಯರಿಗೆ, ದೇಶದ ಮೊದಲ ಶಿಕ್ಷಕಿಗೆ ಸಾವಿತ್ರಿಬಾಯಿ ಫುಲೆಯರಿಗೆ, ಅಕ್ಷರ ಕಲಿಸಿದ ಅಕ್ಷರದವ್ವಗೆ ವಂದಿಸುವೆ ನಾ ವಂದಿಸುವೆ.
ಶ್ರೀ ಲಕ್ಷ್ಮಣ್ ಸಂಗಪ್ಪ ಸವದಿ, ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರು, ಅಥಣಿ ಮತಕ್ಷೇತ್ರ, ಇವರ ಅನುಪಸ್ಥಿತಿಯಲ್ಲಿ ಇವರ ಚಿರಂಜೀವಿ ಸುಪುತ್ರರಾಗಿರ್ತಕ್ಕಂತಹ ಶ್ರೀ ಚಿದಾನಂದ್ ಸವದಿ ಯುವ ಧುರೀಣರು ಇವರು ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರಿಗೂ ಕೂಡ ಹುರಿದುಂಬಿಸಿದ್ದಾರೆ. ಅವರಿಗೆ ನಮ್ಮ ಸಾವಿತ್ರಿಬಾಯಿ ಫುಲೆ ಸಂಘದ ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀಮತಿ ಶೋಭಾ ಪಾಟೀಲ್ ಮೇಡಮ್ ಅವರು ತುಂಬ ಹೃದಯದಿಂದ ಪುಷ್ಪ.
ಒಟ್ಟಿಗೆ ಕೂತ್ಕೊಂಡು ನಾವು ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆಯನ್ನು ಮಾಡಿದ್ರೆ ಅದು ಸೂಕ್ತ ಆಗಂಗಿಲ್ಲ. ಸ್ವಲ್ಪ ಏನಾದರೂ ಜೋಶದಿಂದ ನಾವು ಹೆಣ್ಮಕ್ಕಳ ಒಂದು ವಿಷಯ, ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡೋಣ. ನಾನು ಒಂದು ಘೋಷಣೆಯನ್ನು ಹೇಳ್ತೀನಿ, ನೀವು ಅದೇ ರೀತಿಯಾಗಿ ಹೇಳ್ಬೇಕು. ಮಾತೆ ಸಾವಿತ್ರಿಬಾಯಿ ಫುಲೆ ಅವರಿಗೆ, ಮಾತೆ ಸಾವಿತ್ರಿಬಾಯಿ ಫುಲೆ ಅವರಿಗೆ, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘಕ್ಕೆ, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘಕ್ಕೆ. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ, ಏನೇ ಬರಲಿ ಒಗ್ಗಟ್ಟಿನಿಂದ ನಾವೆಲ್ಲರೂ ಇವತ್ತು ಕೂಡ್ಕೊಂಡು.
ಅಗತ್ಯವೂ ಇಲ್ಲ. ಚಿಕ್ಕ ಮಕ್ಕಳು ಅವ್ವ ಎನ್ನುತ್ತಾರೆ, ಸರಿಕರು ಗೆಳತಿ ಎನ್ನುತ್ತಾರೆ, ಒಡ ಹುಟ್ಟಿದವರಿಗೆ ಅಕ್ಕ, ಹಳ್ಳಿಯ 10 ಸಮಸ್ತರಿಗೆ ತಂಗಿ, ಕಟ್ಟಿಕೊಂಡವನಿಗೆ ಹೆಂಡತಿ, ಬಿಟ್ಟು ಹೋದವರಿಗೆ ವಿಧವೆ, ಶರಣರಿಗೆ ಶಕ್ತಿ ಸ್ವರೂಪೆ, ಯೋಗಿಗಳಿಗೆ ಮಾಯೆ, ಕವಿಗಳಿಗೆ ಪ್ರಕೃತಿ, ಪ್ರಕೃತಿಗೆ ಪ್ರತಿಕೃತಿ. ನಾನು ಕುಂಕುಮಾಂಕಿತೆ.
ಅಕ್ಷರದ ಸಾವಿತ್ರಿಬಾಯಿ ಫುಲೆ ಅವರನ್ನ ಮುಂದಕ್ಕೆ ಹೋಗು, ನಾ ಇರ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ ಮಾತ್ರ ಇಂಥ ಒಂದು ಸಂಘಟನೆಯನ್ನು ಹುಟ್ಟಾಕ್ಲಿಕ್ಕೆ ಅವ್ರಿಗೆ ಸಾಧ್ಯ ಆಗಿದೆ. ಅದಕ್ಕಾಗಿ ನಮ್ಮ ಭಾರತೀಯ ಕಲ್ಪನೆ, ಅರ್ಧನಾರೀಶ್ವರ ಕಲ್ಪನೆ ಏನಿದೆ, ನಮ್ಮಲ್ಲಿ ಪುರುಷ ಹೆಚ್ಚು ಸ್ತ್ರೀ ಕಡಿಮೆ ಅಂತಿಲ್ಲ. ನಾವು ಇತ್ತೀಚೆಗೆ ಕೆಲವು ಸ್ಥಿತ್ಯಂತರಗಳಿಂದ ಆಗಿ ಹೋಗಿರ್ತಕ್ಕಂಥದ್ದು ಅದು. ಆದರೆ ಯಾವಾಗಲೂ ನಮ್ಮ ಭಾರತೀಯ ಪೌರಾಣಿಕ ಕಲ್ಪನೆಯಲ್ಲಾಗ್ಲಿ, ನಮ್ಮ ಸಾಂಸ್ಕೃತಿಕವಾದಂತಹ ವಿಚಾರಗಳಲ್ಲಾಗ್ಲಿ, ಶರಣರಲ್ಲಾಗ್ಲಿ, ಅಥವಾ ಆರ್ಯ ಸಮಾಜ ಬೇಕಾದಷ್ಟು ಏನು ಸಮಾಜ ಸುಧಾರಕರಾಗಿ ಹೋಗ್ಯಾರ, ಅವರೆಲ್ಲರೂ ಕೂಡ ಸ್ತ್ರೀ ಪುರುಷರು ಸಮಾಜದ ಎರಡು ಕಣ್ಣುಗಳಂತಾನೆ ಭಾವಿಸಿದ.
ಈ ಕಾರ್ಯಕ್ರಮ ಮೂರನೇ ವರ್ಷ ಯಶಸ್ವಿಯಾಗಿ ಪಾದಾರ್ಪಣೆ ಮಾಡಿದ. ಮುಂದಿನ ವರ್ಷದಿಂದ ಈ ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕ, ಯಾಕಂದ್ರೆ ನಾವು ಎರ್ಕೋರ್ ಬಡ್ಡ್ಯಾಗ ಡೊಗ್ಗವ್ರಿ, ಅದಕ್ಕೆ ಮುಂದಿನ ವರ್ಷದಿಂದ ಈ ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕವಾಗಿ, ನಮ್ಮ ಅಪ್ಪನ ಕಡೆಯಿಂದ ಅಲ್ಲ, ನನ್ನ ವೈಯಕ್ತಿಕವಾಗಿ ಕಾರ್ಯಕ್ರಮ ತಗತಕ್ಕಂಥ 50,000 ರೂಪಾಯಿಗಳನ್ನು ನಾನು ವೈಯಕ್ತಿಕವಾಗಿ ನೀಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭ. ತಾವೆಲ್ಲರೂ ಕೂಡ ನನ್ನಂಥ ಎಷ್ಟೋ ಸಾವಿರ ಲಕ್ಷಾಂತರ ಯುವಕರಿಗೆ ಶಿಕ್ಷಣ ದಾನ.
ಒಂದು ಕಾರ್ಯಕ್ರಮದಾಗ ನೋಡಿದಾಗ ಎಲ್ಲರೂ ಏನಪ್ಪಾ ಅಂದ್ರ ಪುರುಷರನ್ನ ಏನ್ ಮಾಡಪ್ಪ ಅಂದ್ರ ಹೊಗಳ್ಬಿಟ್ರು. ಯಾರು ನಿಮ್ಮಷ್ಟಕ್ಕೆ ನೀವ ಹೆಣ್ಣು ಮಕ್ಕಳು ಯಾರು ಅಂದ್ರ ಹೊಗಳ್ಕೋಲಿಲ್ಲ. ಯಾಕಂದ್ರ ಈ ಒಂದು ಸಮಾರಂಭ ನೋಡಿದಾಗ ನಮ್ಮ ಅನಿಲ್ ಸರ್, ಉಗಾರೆ ಸರ್ನ ಹೆಚ್ಚಂದ್ರ ಬಡಕಂಬ ಟೀಚರ್ ಕಿಂತನೂ ನಮ್ಮ ಭುವನೇಶ್ವರಿ ಮೇಡಮ್ ಅವ್ರು ಹೇಳು ಎಲ್ಲ 25 ಮಂದಿ ಹಿಂದೆ ಅದಾರ ಅಂತೇಳಿ. ಯಾಕಂದ್ರೆ ಇವತ್ತು ನಮ್ಮ ಯಾವುದೇ ಒಂದು ಸಮಾಜದೊಳಗ ಕ್ಷೇತ್ರದೊಳಗ ಸಾಧನೆ ಆಗ್ಬೇಕಾಗಿತ್ತಂದ್ರ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಹೇಗಿರ್ತಾಳ, ಜೊತೆಗೆ ಪ್ರತಿಯೊಬ್ಬ ಯಶಸ್ವಿ ಮಹಿಳೆ ಹಿಂದೆ ಒಬ್ಬ ಪುರುಷ ಇರ್ತಾನ ಅನ್ನೋದು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಾಧ್ಯ ಆಗೈತೆ ಅನ್ನುವಂತ ಭಾವನೆಯನ್ನ ಬರ್ತಾ ಇದೆ. ಅದಕ್ಕೊಂದು ಸಂಬಂಧಪಟ್ಟಾಗ ಒಂದೇ ಒಂದು ಸಣ್ಣದು ಹೇಳ್ತೇನೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಬದುಕಿನ ಬೆಂಡಿಗೆ ಅಂಟಿರೋ ಜೋಳದ ಕಾಳುಗಳ ನೋಡು,
ಹೌದಪ್ಪ.
ಸಿಪ್ಪೆಯ ಸೂರಿನಲ್ಲಿ ಸಹಜೀವನ ಮಾಡು ಅವರೆ ಕಾಳುಗಳ ನೋಡು.
ಶಬಾಷ್.
ಭೂಮಿಗೆ ಒಟ್ಟಿಗೆ ಬಂದು ಬೆಳೆದರೆ ಒಟ್ಟಿಗೆ ಬೆಳೆದು ಆಹ ಬಾಳೋ ದವಸದಂತೆ ನಾವು ಆದಪ್ಪ ಬಾಳೆಯಂತೆ ಹಲಸಿನಂತೆ ದಾಳಿಂಬೆಯಂತೆ ನಾವು ವಾರೆ ವಾ ಒಗ್ಗಟ್ಟೆ ಸೃಷ್ಟಿ ನಿಯಮ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ,
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ,
ಅಭಿರುಚಿ ಬೆಳೆದವನೇ ಬಾಳಿನ ಅಡಿಗೆಯ ದೊರೆಯಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಕಹಿಯನ್ನೆಲ್ಲ ಮರೆಯಬೇಕಯ್ಯ, ಅದ ಮರೆಯೋದಕ್ಕೂ ಮರೆವು ಬೇಕಯ್ಯ. ಮರೆಯೋ ವರವೇ ಇಲ್ಲದಿದ್ದರೆ ಮನಸ್ಸೇ ಕುಡಿದ ಮಂಗನಂತಯ್ಯ.
ಕೆಣಕಿ ಕೆಣಕಿ ಕೆದಕಿ ಕೆದಕಿ ದ್ವೇಷ ಭರಿಸುವುದಂತಯ್ಯ, ಮನಸ್ಸು ಮುರಿದು ಹೋಗಲು ಕಹಿಯೇ ಮೂಲವಯ್ಯ.
ತುಂಬಿದ ಮನೆಯು ಒಡೆದು ಹೋಗಲು ಕಹಿ ನೆನಪೇ ನೆಪವಯ್ಯ.
ಮರೆವಿನ ಮರೆಯಲ್ಲೇ ಕ್ಷಮೆಯೂ ಇದೆಯಂತೆ.
ಮರೆವಿನ ಮರೆಯಲ್ಲೇ ಕ್ಷಮೆಯೂ ಇದೆಯಂತೆ.
ಕ್ಷಮಿಸಲು ಕಲಿತವನೇ ಕಹಿಯನು ಸಿಹಿ ಎನ್ನುವನಂತೆ.
ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ. ಮನೆಯೇ ನಮ್ಮ ಜೀವ, ಗುರು ಹಿರಿಯರೆಮ್ಮ ದೈವ. ದೈವ ಪಾದಗಳಿಗೆ ನಮ್ಮ ಪ್ರೀತಿ ಎಂಬ ಹೂವ. ಹಳೆಯ ಬೇರಿನ ಮಡಿಲಲ್ಲಿ ಹೊಸ ಚಿಗುರುಗಳು ಚಿಗುರೊಡೆವಂತೆ ನಡೆಯಬೇಕು ಎಲ್ಲ ಕಿರಿಯರು ಹಿರಿಯರು ಹೇಳಿದ ನುಡಿಯಂತೆ. ಉಲ್ಲಾಸ ಉಲ್ಲಾಸ, ಹಿರಿಯರ ನೆರಳಲ್ಲಿ ವಿಕಾಸ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಮನಗಳು ಸೇರಿದರೆ.